ನಮಸ್ತೆ, ಆರಾಮ? Thank you, thank you,
Sorry sir, sorry sir.
thank you, thank you so much.
Sir, ಮೈಸೂರಿನಲ್ಲಿ ಈ ಬಾರಿ ಅವಾರ್ಡ್ ಫಂಕ್ಷನ್, ಸ್ಟೇಟ್ ಅವಾರ್ಡ್ ತಗೊಂಡಿದ್ದೀರಾ.
ಭಾಳ ಖುಷಿ ಇದೆ. ಅಂದರೆ 2018ರ ಪ್ರಶಸ್ತಿ, ಸೊ ಆಗಿದೆ ಒಂದು 6 ವರ್ಷ 7 ವರ್ಷ ಆಗ್ತಾ ಬಂತು. ಸೊ ಇವತ್ತು ಪ್ರಶಸ್ತಿ ಸಮಾರಂಭ ಆಗಿರೋದು, ಅದು ಮೈಸೂರಲ್ಲಿ ಆಗಿರೋದು ಭಾಳ ಖುಷಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲೇ ಸರ್ಕಾರಿ ಸಿನಿಮಾವನ್ನು ನೋಡಿದರು. ಹಾಗಾಗಿ ಮೈಸೂರು ಕನ್ನಡ ಚಿತ್ರರಂಗಕ್ಕೆ ಯಾವತ್ತೂ ತುಂಬ ಒಂದು ಅವಿನಾಭಾವ ಸಂಬಂಧ. ಸಿನಿಮಾದಲ್ಲಿ ಸ್ಟುಡಿಯೋಗಳಿದ್ದಂಥದ್ದು ಕಾಲಗಳಾಗ್ಬೋದು, ಅಥವಾ ಹಲವಾರು ಸಿನಿಮಾಗಳು ಇಲ್ಲಿ ಚಿತ್ರೀಕರಣ ಆಗಿರೋದು, ಮತ್ತು ತುಂಬ ಕಲಾವಿದರುಗಳು ಮೈಸೂರು ಭಾಗದಿಂದ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಸಮಾರಂಭ ತುಂಬ ವಿಶೇಷ ಅನಿಸುತ್ತೆ. ಸೊ ಭಾಳ ಖುಷಿ ಇದೆ. ಸರ್ಕಾರಿಗೆ ಅತ್ಯುತ್ತಮ ಮನೋರಂಜನಾ ಚಿತ್ರ ಪ್ರಶಸ್ತಿ ಬಂದಿದೆ. ಸೊ ಹಾಗಾಗಿ ನನ್ನ ಇಡೀ ತಂಡಕ್ಕೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ಸಹ ನಿರ್ಮಾಪಕರಾಗಿ ಅಕ್ಷತಾ ಶೆಟ್ಟಿ ಅಂತ ಇದ್ದರು, ಮತ್ತು ರವಿ ರೈ ಕಳಸ ಅಂತ ಅಂದ್ಕೊಂಡಿದ್ದರು. ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ, ನನ್ನ ಇಡೀ ತಂಡ, ನನ್ನ ಸಿನಿಮಾಟೋಗ್ರಫರ್ ಆಗ್ಬೋದು, ನನ್ನ ಇಡೀ ಎಲ್ಲ ಟೆಕ್ನಿಷಿಯನ್ಸ್ಗಳಿಗೆ ಮತ್ತು ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಪ್ರಶಸ್ತಿನ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಸರ್, ಸಿನಿಮಾ ಸಾಮಾಜಿಕ ಬದಲಾವಣೆಗೂ ಸಾಕ್ಷಿಯಾಗಿತ್ತು.
ಹಾಂ,
ಅಂತಹ ಸಿನಿಮಾ ರಿಷಬ್ ಅವರಿಂದ ಮತ್ತೆ ನಿರೀಕ್ಷೆ ಮಾಡ್ಬೋದಾ ಅಂತೇಳಿ, ಸಾಮಾಜಿಕ ಪರಿವರ್ತನೆ ಬದಲಾವಣೆ ತರುವಂಥದ್ದು.
ಖಂಡಿತ. ಅಂದರೆ ಸರ್ಕಾರಿ ನಾನೇ ಮಾಡಿರೋದ್ರಿಂದ <laughs> ಮತ್ತೆ ಕೂಡ ಅಂಥ ಸಿನಿಮಾಗಳನ್ನು ಮಾಡುವಂಥ ಯೋಚನೆಗಳು ಇದ್ದೇ ಇದೆ.
ಅದಕ್ಕೆ
ಕನ್ನಡ ಶಾಲೆಗಳು ಉಳಿಬೇಕು ಅನ್ನೋ ನಿಟ್ಟಲ್ಲಿ ಮಾಡಿರುವಂಥದ್ದು. ಜೊತೆಗೆ ಅದರ ಜೊತೆಗೆ ಮನೋರಂಜನೆಯೂ ಇದ್ದಾಗ ಹೆಚ್ಚು ಜನರನ್ನು ತಲುಪುವಂಥ ಕೆಲಸ ಆಗುತ್ತೆ ಅನ್ನುವಂಥ ಪ್ರಯತ್ನ. ಅದನ್ನು ಜನರು ತುಂಬ ದೊಡ್ಡ ಯಶಸ್ಸನ್ನು ಕೊಡ್ತಾ ಜೊತೆಗೆ ಪ್ರಶಸ್ತಿಗಳು ಬಂದಿರೋದು ಇಡೀ ತಂಡಕ್ಕೆ ತುಂಬ ಖುಷಿ ಇದೆ.
ಸರ್, ಕಾಂತಾರ ಸೀರೀಸ್ ತರ ಸರ್ಕಾರಿ ಶಾಲೆಗಳ ಸೀರೀಸ್ ಏನಾದ್ರು ಬರುತ್ತಾ ಅಂತ ರಿಷಬ್ ಅವರಿಂದ?
<laughs> ಗೊತ್ತಿಲ್ಲ, ನೋಡೋಣ ಖಂಡಿತವಾಗ್ಲೂ
ಯಾಕಂದ್ರೆ ಸಾಕಷ್ಟು ಆ ರೀತಿ ಸಮಸ್ಯೆಗಳು ತಮ್ಮಿಂದ ಏನಾದ್ರು ಬೆಳಕು ಚೆಲ್ಬೋದಾ ಅಂತ.
<laughs> ನೋಡೋಣ. ಆಲ್ರೆಡಿ ಸರ್ಕಾರಿ ಶಾಲೆ ಸಿನಿಮಾದಲ್ಲಿ ಸುಮಾರಷ್ಟು ವಿಷಯಗಳನ್ನ ಅಡ್ರೆಸ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you so much.
Madam,
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ನಮ್ಮೆಲ್ರಿಗೂ ತುಂಬ ಸ್ಪೆಷಲ್ ಸಿನಿಮಾ, ಯಾಕಂದರೆ ನಮ್ಮದು ರಿಷಬ್ ಶೆಟ್ಟಿ ಫಿಲ್ಮ್ಸಿಂದ ಪ್ರೊಡ್ಯೂಸ್ ಮಾಡಿರುವಂಥ ಫಸ್ಟ್ ಸಿನಿಮಾ ಅದು. ಸೊ ಆ ಸಿನಿಮಾಗೆ ಈ ಹಿಂದೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿತ್ತು. ಇವತ್ತು ಕರ್ನಾಟಕ ಸರ್ಕಾರದಿಂದ ಅದಕ್ಕೆ ಅವಾರ್ಡ್ ಬಂದಿದೆ. ತುಂಬ ಖುಷಿ ಆಗ್ತಿದೆ. ಅವಾರ್ಡ್ಗಳು ಬಂದಾಗ ಜವಾಬ್ದಾರಿ ಹೆಚ್ಚುತ್ತೆ, ಇನ್ನಿಷ್ಟು ಒಳ್ಳೆ ಸಿನಿಮಾಗಳನ್ನು ಕೊಡೋಂಥ ಜವಾಬ್ದಾರಿಯನ್ನು ಹೆಚ್ಚುತ್ತೆ. ಸೊ thank you. ಆ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಧನ್ಯವಾದ. ಈ ಅವಾರ್ಡ್ ಅವರೆಲ್ರಿಗೂ ಸೇರುತ್ತೆ. ಹೀಗೆ ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಾಯಿರಿ. Thank you.
ಮೈಸೂರಲ್ಲೇ ಅವಾರ್ಡ್ ತಗೊಂಡ್ರಿ, ಮೈಸೂರಲ್ಲಿ ಅವಾರ್ಡ್ ನಾಡದೆ.
ನಾಡದೇವತೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಪ್ರಶಸ್ತಿ ತರ್ತಾ ಇರುವಂಥದ್ದು, ಆಧ್ಯಾತ್ಮಿಕವಾಗಿ ತಾವು ಸಾಕಷ್ಟು ಇರುವಂಥದ್ದು, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಆಗತ್ತೆ. ಆ ತಾಯಿ ಆಶೀರ್ವಾದ ಯಾವತ್ತೂ ಸಿಕ್ಕಿದೆ ನಮಗೆ. ಹಾಗೆ ಎಲ್ಲರ ಮೇಲೂ ಆ ತಾಯಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ.
Thank you madam. Thank you sir.
Thank you.
Thank you, thank you sir.
ಜಾಗ ಮಾಡಿ, ಯಾರು ಮೇಲೆ ಬನ್ನಿ ಸರ್, ಈ ಕಡೆ.